ಕೂಡಲೇ ಭಾರತೀಯ ಸಂವಿಧಾನದ ನಿಶ್ಚಯದ 14ರಂತೆ ಎಸ್ ಎಸ್ ಖಾದ್ರಿ ವಕೀಲರ ಮೇಲೆ 8 ಕೇಸ್ ಪ್ರಕರಣಗಳನ್ನು ದಾಖಲಾಗಿರುವುದರಿಂದ ರೌಡಿ ಶೀಟರ್ ಪಟ್ಟಿಯಲ್ಲಿ ದಾಖಲಿಸಿದ್ದ ಮತ್ತು ತಡೀಪಾರು ಮಾಡಿದ್ದು ಪ್ರೊಸೆಸ್ ಅನ್ನು ವೈಸ್ ವರ್ಸಾ ಬಸನಗೌಡ ರಾಮನಗೌಡ ಪಾಟೀಲ್ Yatnal ನಗರ ಶಾಸಕ ಉರ್ಫ್ ಧರಮ್ ಕಡ್ಲಿ ವಿರುದ್ಧ ಅನ್ವಯ ಮಾಡಬೇಕು. ಇಲ್ಲದಿದ್ದರೆ ಜಿಲ್ಲಾ ಮುಂಬರುವ ದಿನಗಳಲ್ಲಿ ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ನಾನು ಒಬ್ಬನೇ ಪ್ರತಿಭಟನೆಗೆ ಧರಣಿ ಕುಂದರ್ಲಿಕ್ಕೆ ಸಜ್ಜಾಗಿದ್ದೀನಿ. ಮತ್ತು ನಾನು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಜಿಲ್ಲಾಧಿಕಾರಿಗೆ ಸ್ಪಷ್ಟ ಹೇಳ್ತಾ ಇದ್ದೀನಿ, ಇದು ಗಂಭೀರವಾದ ಸಿಚುವೇಶನ್ ಇದೆ. ಇಡೀ ಜಿಲ್ಲೆದ ಹಿಂದೂ, ಮುಸ್ಲಿಂ, ಅಲ್ಪಸಂಖ್ಯಾತ, ದಲಿತರ, ಹಿಂದುಳಿದ ವರ್ಗದ ಎಲ್ಲ ಸೆಕ್ಯುಲರ್ ಮೈಂಡ್ ಜನತೆ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕ್ಲಿಕ್ಕೆ ಸಕಲ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ನಂದು ಒಂದೇ ಒಂದು ಘೋಷಣೆ, ರಾಹ್ ಮಂಜಿಲ್ ಪರ್ ಹಮ್ ನಿಕ್ಲೆ ಥೇ ಅಕೇಲೆ, ಲೋಗ್ ಮಿಲ್ತೆ ಗಯೆ, ಕಾರ್ವಾं बनता गया. ಇದು ನಮ್ದಿದೆ. ಹಮ್ ತೋ ಫಕೀರ್ ಆದ್ಮಿ ಹೈ ಝೋಲಾ ಲೇಕೆ ಚಲ್ ದಿಯಾ ಅಂತ ಹೇಳಿದ್ರಲ್ಲ ನರೇಂದ್ರ ದಾಮೋದರ್ ಮೋದಿಜಿ ಅವರು, ನಮ್ಮ ಹೆಮ್ಮೆಯ ಪ್ರಧಾನಿ. ಅದೇ ರೀತಿಯೇ ನಾನು ಒಬ್ಬನೇ ಜಿಲ್ಲಾಧಿಕಾರಿ ಕಚೇರಿಗೆ ಧರಣಿ ಕುಂದರ್ಲಿಕ್ಕೆ ರೆಡಿಯಾಗಿದ್ದೀನಿ. ನನ್ನ ಜೊತೆಗೆ ಯಾವ ಯಾವ ಸರ್ವ ಧರ್ಮ, ಸರ್ವ ಜಾತಿಯ, ಸರ್ವ ಜನಾಂಗದ ಜಾತ್ಯತೀತವಾಗಿ ಎಲ್ಲರಿಗೆ ಮುಗ್ಧ ಆಹ್ವಾನ ಈ ಮಾಧ್ಯಮದ ಮುಖಾಂತರ ಕೊಟ್ಟಿವಿ ಸರ್. ನೆಕ್ಸ್ಟ್ ಪ್ರಕಾರ 26 ಅಂತೇಳಿ ರೆಕಾರ್ಡ್ ಮಾಡಿದ್ದಾರೆ. ಆದರೆ ನಿಮ್ಗೆ ಗಮನಕ್ಕಿರಲಿ, 2014ರಲ್ಲೇ ಅವ್ರ ಮೇಲೆ 28 ಕೇಸಸ್ ರಿಜಿಸ್ಟರ್ ಇದ್ದು, ಗಲಭೆ ಸೃಷ್ಟಿ ಮಾಡಿದ್ದು. ಅದು ಬಿಟ್ಟು ಈಗ 2014ರಿಂದ 2025ವರೆಗೆ ಇನ್ನೂ 26, 27 ಕೇಸ್ ಫ್ರೆಶ್ ಅಂಡರ್ ಟ್ರಯಲ್ ಅದಾವ. ಅಂದ್ರೆ ಟೋಟಲ್ 55, 56 ಕೇಸಸ್ ಅದಾವ. ಆದ್ರೆ ಪೊಲೀಸ್ ಇಲಾಖೆ ಅದನ್ನು ಮುಚ್ಚಿ ಹಾಕೊಂಡಿದ್ದಾರೆ. ಅದಕ್ಕೆ ಈ ಗೋಲ್ಗುಮ್ಮಟ್ PSI L&O Vijayapura Gandhi Gol Gumbaz PSIಗೇನು ನಾನು ಲೀಗಲ್ ನೋಟಿಸ್ ರೆಡಿ ಮಾಡಿದ್ದೀನಿ. Concealment of facts is also an offence, though he is a public servant, though is a common citizen. ಇರ್ತದ. When the matter seized in the court of law, the court will decide the matter only on the merits. ಮಕ್ಕಳ, ಇವ್ರದ ಆಶೀರ್ವಾದ ಅಂತಾರೆ, ಅದೇ ಸಿದ್ದೇಶ್ವರ ಆಪ್ಗಳದ ಆಶೀರ್ವಾದದಿಂದ ನಮ್ಗೆ ಇಷ್ಟೇ ಸಿಕ್ಕದ ಅಂತಂದ್ರೆ ನಾವು ಒಪ್ಕೋತಿದ್ದೀವಿ. ಹೌದಪ್ಪ, ದೇವ್ರಿಗೆ ಪೂಜೆ ಮಾಡ್ಯಾರ ಮಹಾರಥಿಗಳು, ಇವೆಲ್ಲ ಬಸನಗೌಡನ ಚೇಲ್ಯಾಗಳು ಅದಾರ, ಧರಮ್ ಕಡ್ಲಿ ಚೇಲ್ಯಾಗಳು ಅದಾರ. ಶ್ರೀಶೈಲ ಧರ್ಮ, ಶ್ರೀಶೈಲ ಗುರುಗಳದು ಆಶೀರ್ವಾದದಿಂದ ಧರಮ್ ಕಡ್ಲಿ ಅಗರ್ಭ ಶ್ರೀಮಂತ ಆಗ್ಯಾನ. ಆ ಸಿದ್ದೇಶ್ವರ ಆಪ್ಗಳದು ಆಶೀರ್ವಾದದಿಂದ ಈ ನನ್ನ ನಾನಾ ಈ ದೋ ನಂಬರ್ ಕಾರ್ಪೊರೇಟರ್ಸ್ ಇವೆಲ್ಲ ಅಷ್ಟೇ ತಗೊಂಡಾರಂತ. ಮತ್ತು ನಿಮಗೆ ಸ್ವಲ್ಪರೇ ಬೇಸಿಕ್ ಕಾಮನ್ ಸೆನ್ಸ್ ಬೇಕಲ್ಲ ಸ್ವಲ್ಪ.
ಪೊಲಿಟಿಕಲ್ ಇಂಟರ್ವೆನ್ಷನ್ ಏನಿರ್ತದೆ ಜುಡಿಷಿಯಲ್ ಪ್ರೊಸೆಸ್ನ್ಯಾಗ? ಸುಮ್ಮನೆ ಅಪಪ್ರಚಾರ. ಮತ್ತು ಇದು ಆಗಿದ್ರು ಒಪ್ಕೊಂಡ್ರು ನಿಮಗೆ ಕಾಂಗ್ರೆಸ್ ಪಕ್ಷದ ಭಿಕ್ಷೆದಿಂದ ನೀವು ರಾಜಕಾರಣ ಅದೀರ ಅಂದಂಗೆ ಒಪ್ಕೊಡ್ತಿರಲ್ಲ. ಅಂದ್ರೆ ನಿಮ್ಗೆ ಮುಸಲ್ಮಾನರದ ನಾವು ಕೊಟ್ಟಿರೋದು ಆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್. ಕಾಂಗ್ರೆಸ್ ಪಕ್ಷ ಇವತ್ತು ಆಡಳಿತದಲ್ಲಿ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕಾಂಗ್ರೆಸ್ ಪಕ್ಷದ ಆಡಳಿತದ ಉಸ್ತುವಾರಿ ಸಚಿವರು ಇದಾರೆ. ಅಂದ್ರೆ ಇಂಡೈರೆಕ್ಟ್ಲಿ ನಿಮ್ಗೆ ಮುಸಲ್ಮಾನರ ಬೆಂಬಲ ಇರ್ಲಾರ್ದ ನಿಮ್ಗೆ ಚೊಣ್ಣ ಹಾಕೊಳಕ, ಬಾಡಿಗೆ ಖಾದೆ ಬಟ್ಟೆ ಹಾಕೊಳಕ ಯೋಗ್ಯತೆ ಇಲ್ಲೇ ಇಲ್ಲ ಅಂದಂಗ ಆಯ್ತಲ್ಲ. ಹಂಗಾರೆ ಡಿಕ್ಲೇರ್ ಮಾಡ್ರಿ, ನಮ್ಗೆ ಮುಸುಲ್ರು ಬೇಕು, ಆದ್ರೆ ಬೈಗಳನ್ನು ಇರಬೇಕು ಅಂತೇಳಿ. ಅಂದ್ರೆ ಸಾಮಾನ್ಯ ಹಿಂದೂ ಸಮಾಜದ ಅಮಾಯಕ ಮತದಾರರಿಗೆ ನಿಮ್ದು ಬಣ ಗೊತ್ತಾಗ್ತದ, ನೀವು ಕರಿ ಬಣ್ಣದವ್ರು ಅದಿರಿ, ನೀವು ಬಿಳಿ ಬಣ್ಣದವ್ರು ಅದಿರ ಅಂತ.